ಹಾಯ್, ಎಲ್ಲರಿಗೂ ನಮಸ್ಕಾರ. ಮಾರುತಿ ರಿಯಲ್ ಎಸ್ಟೇಟ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ Andrahalli ಲೊಕೇಶನ್ನಲ್ಲಿರೋ ಒಂದು 709 square feet build ಆಗಿರೋ ಒಂದು ಪ್ರಾಪರ್ಟಿನ ತೋರಿಸ್ಕೊಡ್ತೀನಿ. ಆ ಒಂದು ಪ್ರಾಪರ್ಟಿ ಕಂಪ್ಲೀಟ್ ಡೀಟೇಲ್ ಒಳಗಡೆ ವಿಡಿಯೋ ಎಲ್ಲ ನೋಡೋಕ್ಕೆ ಮುಂಚೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ, ಈ ಒಂದು ಪ್ರಾಪರ್ಟಿ ಹೇಳ್ದಂಗೆ ಲೊಕೇಶನ್ನು Andrahalli, ಫ್ರಂಟ್ಗೆ 21.5, ಬ್ಯಾಕ್ಗೆ 33 ಬರುತ್ತೆ. ಟೋಟಲ್ 709 ಅಡಿ ಬರುತ್ತೆ. ಫೇಸಿಂಗ್ ಬಂದ್ಬಿಟ್ಟು ಸೌತ್ ಫೇಸ್ ಬರುತ್ತೆ, ಅಂದರೆ ದಕ್ಷಿಣಕ್ಕೆ. ಇನ್ನು ಡೋರ್ಸ್ ಎಲ್ಲ ಈಸ್ಟ್ಗೆ ಅವೈಲೇಬಲ್ ಇರುತ್ತೆ. ಖಾತಾ ಬಂದ್ಬಿಟ್ಟು BBMP ಲಿಮಿಟಲ್ಲಿ ಬರುತ್ತೆ. ಈ ಸ್ವತ್ತು ಕೂಡ ರೆಡಿ ಇರುತ್ತೆ. ಇನ್ನು ವಾಟರ್ ಫೆಸಿಲಿಟಿ ಕಾವೇರಿ ಜೊತೆಗೆ CMC ಎರಡು ವಾಟರ್ ಫೆಸಿಲಿಟಿ ಇರುತ್ತೆ. ಜೊತೆ ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 1,25,00,000 ಹೇಳ್ತಾ ಇದ್ದಾರೆ. ಸ್ಲೈಟ್ಲಿ negotiable ಕೂಡ ಇರುತ್ತೆ. ಬನ್ನಿ, ಈ ಒಳಗಡೆ ಎಂಟ್ರಿ ಆಗಿದ್ದೀನಿ, ಪಾರ್ಕಿಂಗ್ ತೋರಿಸಿದ್ದೀನಿ. ಪಾರ್ಕಿಂಗಲ್ಲಿ ಆರಾಮ್ಸೆ ಒಂದು ಸ್ಮಾಲ್ ಕಾರ್ನ ನಿಲ್ಸ್ಕೊಬೋದು, ಆ ಥರ ಒಂದು ಪಾರ್ಕಿಂಗ್ ಕೊಟ್ಟಿದ್ದಾರೆ. ಒಂದು ಬೈಕ್ ಏನೋ 4-5 ಬೈಕು ಕೂಡ ನಿಲ್ಸ್ಕೊಬೋದು. ಮೇಯ್ನ್ ರೋಡ್ ಪಕ್ಕಕ್ಕೆ ಇದೆ. ಬಸ್ ಸ್ಟಾಪು ಜಸ್ಟ್ ಒಂದು ವಾಕಬಲ್ ಡಿಸ್ಟೆನ್ಸ್ ಅಂತಲೇ ಹೇಳ್ಬೋದು. ಸುತ್ತಮುತ್ತ ಒಳ್ಳೊಳ್ಳೆ ಕಾಲೇಜು, ಸ್ಕೂಲು ಇರುವಂಥ ಪ್ಲೇಸು, ಲೊಕೇಶನ್ ಇದು. ಡೆವಲಪ್ ತುಂಬಾ, ರೋಡು, ಸ್ಯಾನಿಟ್ರಿ, ಡ್ರೈನೇಜು ಪ್ರತಿಯೊಂದು ಡೆವಲಪ್ ಆಗಿರೋ ಒಂದು ಏರಿಯಾ ಕೂಡ ಇದು. ಬನ್ನಿ, ಈಗ ಪಾರ್ಕಿಂಗ್ ಎಲ್ಲ ನೋಡಿದ್ರಿ. ಗ್ರೌಂಡ್ ಫ್ಲೋರಲ್ಲಿ ಒಂದು ಸಿಂಗಲ್ BHK ಬರುತ್ತೆ. ಫಸ್ಟ್ ಫ್ಲೋರಲ್ಲಿ ಒಂದು 2 BHK, second ಫ್ಲೋರಲ್ಲೂ ಕೂಡ ಒಂದು 2 BHK, ಅದ್ರ ಮೇಲೆ ಒಂದು bachelor room, attach bathroom available ಇರುತ್ತೆ. ನೋಡಿ, ಈ ಕಡೆ ಈಗ ಗ್ರೌಂಡ್ ಫ್ಲೋರಲ್ಲಿರೋ ಒಂದು ಸಿಂಗಲ್ BHK ಮನೆಯನ್ನು ತೋರಿಸ್ತೀನಿ. ವಿತ್ ಫುಲ್ಲಿ ಫರ್ನಿಶ್ಡ್ ಪ್ರಾಪರ್ಟಿ ಅಂತಲೇ ಹೇಳ್ಬೋದು. 1,25,00,000 ಬಜೆಟ್ಗೆ ಈ ಥರ ಒಂದು ಸ್ಕ್ವೇರ್ ಫೀಟಲ್ಲಿ ಈಗ ಅಟ್ the moment ಏನೋ ಈಗಿನ ಸಿಚುವೇಷನಲ್ಲಿ G+3 ಸಿಗುತ್ತೆ ಅಂದರೆ ತುಂಬಾ ವರ್ತ್ ಪ್ರಾಪರ್ಟಿ ಆಗಿರುತ್ತೆ. ನೋಡಿ, ಈಗ ಬೆಡ್ರೂಮ್ ತೋರಿಸ್ತಾ ಇದ್ದೀನಿ. ನಾರ್ಮಲಾಗಿ ಒಂದು ಕಿಂಗ್ ಸೈಜ್ ಕಾಟ್ನ ಹಾಕೊಬೋದು. ವಿತ್ ಓಪನ್ ಟೈಪ್ ವಾರ್ಡ್ರೋಬ್ ಕೊಟ್ಟಿದ್ದಾರೆ, ಲಾಫ್ಟ್ ಕೊಟ್ಟಿದ್ದಾರೆ, ಡ್ರೆಸ್ಸಿಂಗ್ ಟೇಬಲ್ ಕೂಡ ಇದೆ. ಫ್ಲೋರಿಂಗ್ ಗ್ರಾನೈಟ್ನ ಕಾಣ್ಬೋದು ನೀವು. ನೋಡಿ, ಈ ಕಡೆ ವಾಷಿಂಗ್ ಮೆಷಿನ್ ಪ್ರಾವಿಷನ್ಸ್ ಇದೆ. ಇಂಡಿಯನ್ ಟೈಪ್ ಟಾಯ್ಲೆಟ್ ಪ್ರೊವೈಡ್ ಮಾಡಿದ್ದಾರೆ.
ಫಾಲ್ ಸೀಲಿಂಗ್ ಕೂಡ ಅವೈಲೇಬಲ್ ಇರುತ್ತೆ. ಬನ್ನಿ, ಈಗ ಫಸ್ಟ್ ಫ್ಲೋರ್ ಹೋಗೋಣ. ನಿಮಗೆ ಸ್ಟೇರ್ ಕೇಸ್ ಎಲ್ಲ ಆಲ್ಮೋಸ್ಟ್ 2.5, 2.5 ಅಡಿ ಸ್ಟೇರ್ ಕೇಸ್ ಇದೆ. ವಿತ್ SS railings ಕೂಡ ಪ್ರೊವೈಡ್ ಮಾಡಿದ್ದಾರೆ. ಟಫ್ ಅಂಡ್ ಗ್ಲಾಸ್ ಕಾಣ್ಬೋದು ನೀವು. ಇನ್ನು ಫಸ್ಟ್ ಫ್ಲೋರಿಗೆ ಬಂದರೆ ಇದು ಓನರ್ ಹೌಸ್ ಅಂತಲೇ ಹೇಳ್ಬೋದು. ಅಪ್ ಟು ರೂಫ್ವರೆಗೂ ನಿಮಗೆ ಸೇಫ್ಟಿ ಗೇಟ್ನ ಪ್ರೊವೈಡ್ ಮಾಡಿದ್ದಾರೆ. ಮೇನ್ ಡೋರ್ ಬಂದ್ಬಿಟ್ಟು ಓನರ್ ಹೌಸ್ಗೆ ಫಸ್ಟ್ ಟೀಕ್ ವುಡ್ಡಲ್ಲಿ ಪ್ರೊವೈಡ್ ಮಾಡಿರ್ತಾರೆ. ನೋಡಿ, ಈಗ ಲಿವಿಂಗ್ ಏರಿಯಾ ತೋರಿಸ್ತಾ ಇದ್ದೀನಿ. ಆರಾಮ್ಸೆ ಒಂದು 5ರಿಂದ 6 ಜನ ಕೂತ್ಕೊಳ್ಳೋ ಒಂದು ಸೋಫಾ ಸೆಟ್ನ ಆರಾಮಾಗಿ ಹಾಕೊಬೋದು ಈ ಒಂದು ಲಿವಿಂಗ್ ಏರಿಯಾದಲ್ಲಿ. ಇಲ್ಲೂ ಕೂಡ ನಿಮಗೆ ಫಾಲ್ ಸೀಲಿಂಗ್ ಕಾಣ್ಬೋದು. ನೋಡಿ, ಈ ಕಡೆಯಿಂದ ವ್ಯೂ ತೋರಿಸ್ತಾ ಇದ್ದೀನಿ. ತ್ರೀ ಪಾನ್ ಕಿಟಕಿ ಕೂಡ ಪ್ರೊವೈಡ್ ಮಾಡಿದ್ದಾರೆ ಹಾಲಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಕಿಚನ್ ತೋರಿಸ್ತಾ ಇದ್ದೀನಿ ನೋಡಿ. ಈ ಕಡೆ ರೈಟ್ ಸೈಡ್ಗೆ ಟೂ ಪಾನ್ ಕಿಟಕಿ ಇದೆ, ಮಿಡ್ ಕ್ಯಾಬಿನೆಟ್ಸ್ ಇದೆ, ಲಾಫ್ಟ್ಸ್ ಇದೆ. ಇನ್ನು next first bedroom, master bedroom. ಇಲ್ಲೂ ಕೂಡ loft, dressing table, open type wardrobes ಕಾಣ್ಬೋದು. ಯಾರೆಲ್ಲ ಈ ಮಾಗಡಿ ರೋಡ್ಗೆ ನಿಯರ್ ಬೈ ಮನೆಗಳನ್ನ ನೋಡ್ತಾ ಇದ್ದರೆ, ಮಾಗಡಿ ರೋಡ್ಗೆ ಹತ್ರವಾಗಿ ಚೂಸ್ ಮಾಡ್ತಾಯಿದ್ರೆ ಈ ಒಂದು ಪ್ರಾಪರ್ಟಿ ತುಂಬಾ ಹತ್ತಿರ ಇದೆ ಮಾಗಡಿ ರೋಡ್ಗೆ. ಜಸ್ಟ್ ಒಂದು 2 ಕಿಲೋಮೀಟ್ರ್ ಅಂತಲೇ ಹೇಳ್ಬೋದು. ಈ ಕಡೆ IT BT ಸೆಂಟ್ರಿಗೆ ಹೋಗೋರಿಗೆ ಮ್ಯಾಕ್ಸಿಮಮ್ ಆಲ್ಮೋಸ್ಟ್ ಎಲ್ಲ ಕ್ಯಾಬ್ಸ್ಗಳು ಕೂಡ ಇಲ್ಲಿಂದ ಅವೈಲಬಲ್ ಇರ್ತವೆ. ಇಲ್ಲಿಂದ ವೈಟ್ ಫೀಲ್ಡಿಗೆ ಡಿಸ್ಟೆನ್ಸ್ ನೋಡ್ತೀನಿ ಅಂದರೆ ಆಲ್ಮೋಸ್ಟ್ ಒಂದು 40 ಕಿಲೋಮೀಟರ್ಸು. ಈ ಕಡೆ ಕೋರಮಂಗಲ ಕೂಡ ಒಂದು 30 ಕಿಲೋಮೀಟರ್ಸು. ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿಗೆ ಆರಾಮ್ಸೆ ನೀವು ನೈಸ್ ರೋಡ್ ಮುಖಾಂತರ ಕೂಡ ಹೋಗ್ಬೋದು. ಜೊತೆಗೆ ಈ ನಾರ್ಮಲ್ ಮೆಜೆಸ್ಟಿಕ್ ಮುಖಾಂತರ ಹೋಗ್ತೀನಿ ಅಂದರೆ ಆಲ್ಮೋಸ್ಟ್ ಒಂದು ಅದು ಕೂಡ 30 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಆಗುತ್ತೆ.
ಸುತ್ತಮುತ್ತ ಒಳ್ಳೊಳ್ಳೆ ಶಾಪಿಂಗ್ ಮಾಲು, ಗ್ರಾಸರಿ ಮಾಲು ಎಲ್ಲ ಇದ್ದಾವೆ. ಇನ್ನು ಬಾಡಿಗೆ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಗ್ರೌಂಡ್ ಫ್ಲೋರ್ಗೆ ಒಂದು ಮಿನಿಮಮ್ ಒಂದು 7,000 8,000 ಅಂತೂ ಗ್ಯಾರಂಟಿ ಕೊಡ್ತಾರೆ ಗ್ರೌಂಡ್ ಫ್ಲೋರ್ಗೆ. ಇನ್ನು ಫಸ್ಟ್ ಫ್ಲೋರ್ಗೆ ಆಲ್ಮೋಸ್ಟ್ ಒಂದು 12 ಅಂತೂ ಗ್ಯಾರಂಟಿ ಕೊಡ್ತಾರೆ. ಸೆಕೆಂಡ್ ಫ್ಲೋರ್ಗೂ ಕೂಡ 12,000. ಅದ್ರ ಮೇಲ್ಗಡೆ ಬ್ಯಾಚುಲರ್ ರೂಮ್ಗೆ ಮಿನಿಮಮ್ ಒಂದು 5,000 ಅಂತೂ ಗ್ಯಾರಂಟಿ ಕೊಡ್ತಾರೆ. ಸೊ ಓವರಾಲ್ ನೀವು ಆಲ್ಮೋಸ್ಟ್ 35ರಿಂದ 40,000 ಅಂತ ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಒಂದು ಬಿಲ್ಡಿಂಗಲ್ಲಿ. ಪ್ಯೂರ್ಲಿ ರೆಂಟೆಡ್ ಪ್ರಾಪರ್ಟಿನ ಯಾರಾದರೂ ನೋಡ್ತಾ ಇದ್ದರೆ ನೋಡಿ, ಈ ಒಂದು ಪ್ರಾಪರ್ಟಿ 1 ಕೋಟಿ 25 ಲಕ್ಷದಲ್ಲಿ 35ರಿಂದ 40 ಸಾವಿರ ರೂಪಾಯಿ ಬಾಡಿಗೆ ಬರುತ್ತೆ. ನೀವು ಇದ್ಕೊಂಡಾದರೆ ಆಲ್ಮೋಸ್ಟ್ ಒಂದು 25ರಿಂದ 30 ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡಿ, ಈಗ ಸೆಕೆಂಡ್ ಫ್ಲೋರ್ಗೆ ಎಂಟ್ರಿ ಆಗಿದೆ. ಅಲ್ಲೂ ಕೂಡ ಡಬಲ್ ಬೆಡ್ರೂಮ್ ಮನೆ ಇದೆ. ಇನ್ನು ನೆಕ್ಸ್ಟ್ ಬನ್ನಿ, ಥರ್ಡ್ ಫ್ಲೋರಲ್ಲಿ bachelor room ಅವೈಲೇಬಲ್ ಇರುತ್ತೆ ವಿತ್ ಅಟ್ಯಾಚ್ ಬಾತ್ರೂಮ್ ಕೂಡ. ಪ್ರತಿಯೊಂದು ಮನೆಗೂ ಸೇಫ್ಟಿ ಗೇಟ್ ಪ್ರೊವೈಡ್ ಮಾಡಿದ್ದಾರೆ. ಸೊ ಹಾಗಾಗಿ ನಿಮಗೆ ಸೇಫ್ಟಿಗೂ ಏನು ತೊಂದರೆ ಇರೋದಿಲ್ಲ. ಇನ್ನು ಮೇಲ್ಗಡೆ ಥರ್ಡ್ ಫ್ಲೋರಲ್ಲಿ ಹೇಳ್ದಂಗೆ ಬ್ಯಾಚುಲರ್ ರೂಮು, ಬಾತ್ರೂಮು ಪ್ರೊವೈಡ್ ಮಾಡಿದ್ದಾರೆ. ಜೊತೆಗೆ ಶೀಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಬಟ್ಟೆ ಒಗೆಯೋಕ್ಕೂ ಆಪ್ಷನ್ ಇದೆ. ಪ್ರಾಪರ್ಟಿ ಡೀಟೇಲ್ಸ್ ಇನ್ನೊಂದ್ಸರಿ ಹೇಳ್ಬಿಡ್ತೀನಿ. 21.5 into 33 measurement, south face site, ಈಸ್ಟ್ಗೆ door, BBMP limit, ಈ ಸ್ವತ್ತು ಕೂಡ ರೆಡಿ ಇರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ 1 ಕೋಟಿ 25 ಲಕ್ಷ ಹೇಳ್ತಾ ಇದ್ದಾರೆ. ಇನ್ನೂ ಏನೇ ಪ್ರಾಪರ್ಟಿ ಡೀಟೇಲ್ಸ್ ಬೇಕಂದರೂ ನಾನು ವಿಡಿಯೋ ಕೆಳಗಡೆ ನಂಬರ್ ಕೊಟ್ಟಿದ್ದೀನಿ, ನೀವು ಕಾಲ್ ಮಾಡಿ ತಿಳ್ಕೊಬೋದು. Anyway friends, thank you for watching. ಮತ್ತೆ ಸಿಗೋಣ. ಇದೇ ಥರ ವೀಡಿಯೋಗಳನ್ನ ನೋಡಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Okay friends.